ಹೀಗಾಗತ್ತಾ ಇದು ಮೀನನ್ನು ನಾವು ಹಿಡಿತಾ ಇದ್ವಿ, ಕುರ್ಲೆ ಗೊಳಕೆಗಳನ್ನೆಲ್ಲ ಹಿಡಿತಾ ಇದ್ವಿ ಮೀ ಇದರಲ್ಲಿ ನಂಜುಳದಲ್ಲಿ.
ಏನಂತ ಇದಕ್ಕೆ? ನಂಜುಳ.
ನಂಜುಳ ನಂಜುಳ ಅರ್ಲುಣ್ಣ ಗಿಡ, ಇದು ಹುಳ ಇದಕ್ಕೆ ಹಾಕಿ ಕೊಟ್ಬಿಡ್ತೇನೆ ನಿಮಗೆ.
ತಲೆ ಇತ್ತಳಿ ಇತ್ತಳಿ ಇತ್ತಳಿ, ನಾನು ಹಾಕೊಳ್ತೆ.
ಹಾಂ, ಇಲ್ಲೇ ಇದಾವೆ ನೋಡು, ತಕ್ಕ ಒಂದು ಬಂತು ಅಂತಾನೆ ಒಂದು.
ಎರಡೇನಾ?
ಈಗ ತಗೊಂಡಿದ್ದೆ ಎರಡೇ ಇವರು. ನಾನೀಗ ಕೂಡಲೇ ಒಂದು ಮೀನು ಹಿಡಿತೇನೆ. ಅರ್ಧ ಇದ್ರೆ ಕಟ್ ಮಾಡಿಡಿ. ಹಾಂ, ವೇಸ್ಟ್ ಮಾಡಬೇಡಿ. ನಂಜುಳ ಎರೆಹುಳ ಬೇರೆ ಇರ್ತದೆ, ಇದು ನಂಜು, ಇದು ನಂಜುಳ ಅಂತಾರೆ ಇದು.
ಎರೆಹುಳ, ಎರೆಹುಳ ಇದು. ಇದ್ಯಾವ ಹುಳ ಇದು? ಎರೆಹುಳ ಮಾಡ್ತಾನ.
ಸಿಗ್ತಾ ಇರೋಣ.
ಸೊ ಇವಾಗ ಮೀನು ಹಿಡಿಯೋಕೆ ಹೋಗ್ತಾ ಇರೋದು.
ಏ, ನೀವು ಅಲ್ಲಿ ಸ್ವಲ್ಪ ವೇಸ್ಟ್ ಬಂದ್ಬೇಕಾಯ್ತು, ಫಿಶ್ ವೇಸ್ಟ್ ಫಿಶ್ ವೇಸ್ಟ್ ಮಾಡ್ಬೇಕಾಯ್ತು.
ಗಾಳ ರೆಡಿಯಾಗಿದೆ, ಎರೆಹುಳನೂ ಸಿಕ್ಕಿದೆ.
ಹ್ಞೂ, ಬೇಡ ಅಂದರು.
ಬೇಡ ಅಂದ್ರ
ನೋಡಿ ಎಷ್ಟು ಎರೆಹುಳ ಎತ್ತಿದ್ದೀವಿ.
ಒಂದು ಕವರಲ್ಲಿ ತುಂಬ್ಕೊಂಬಂದಿದ್ರೆ ಫಿಶ್ ವೇಸ್ಟು.
ಇದು ಗಲ್ಟೆ ಚಿಪ್ ನಾ ತಗೊಂಡು ಹೋಗ್ತಾ ಇರ್ತೇನೆ, ಬರ್ರಿ ನೀವು ಮುಂದೆ ಚಿರಂಡಿಗೆ.
ಬೆಳಿಗ್ಗೆ ಹೋದ್ರೆ
ಈ ನಮಗೆಲ್ಲ ಗಾಳ ಇಲ್ವಾ?
ನಿಮಗೆಲ್ಲ ಇಲ್ಲಿ ಮಾರ್ಕೆಟ್
ಇಲ್ಲೇ ಹೋಗ್ತಾ ಇದ್ದೀರಾ?
ಅಸಂಖ್ಯ ಮಕ್ಕಳ ಸಹ ಈಗ ಬಟ್ಟಿಗೆ ನಾವು ಬರ ಮಗನ, ಬರ್ರಪ್ಪ ಬರ್ರಪ್ಪ, ಔಟಿಂಗ್ ಆದ್ರೂ ಮಾಡ್ರಪ್ಪ.
ಇಲ್ಲೇ ಹೋಗ್ತಾ ಇದ್ದೀರಾ? ಇಲ್ಲೇ ಹೋಗ್ತಾ ಇದ್ದೀರಾ?
ಎಲ್ಲ ಸಿಗ್ತದೆ ಈಗ, ಬಡ ಬಡ ಹೋಗ್ಬೇಕು, ತಗೋಬೇಕು.
ಚಿನ್ನ ಇಟ್ಟು ಬಂದ್ಯಾ?
ಇದೆ ಕ್ಯಾಮ್ರಾ ಕಡ್ತಾ
ಅದು ತೆಗಿಲಿಕ್ಕೆ ಚಾನಲ್ ಅಕ್ಕ ಏಕೆ ಬರ್ತಾನೆ.
ತೋಟದ ಕಡೆಗೆ ಪಯಣ, ತೋಟದ ಕಡೆಗೆ ನಮ್ಮ ಪಯಣ. ನೀವು ಬರ್ತೀರಾ? ಬನ್ನಿ.
ಗಿಣಿಗೆ ಮಾಡ್ಕೋಬೇಕು.
ಅದು ಆಗೋದಲ್ಲ ಅದು.
ಈಗ ಮೀನು ಹಿಡಿಯೋದು ಒಂದೇ ಸಂಸಾರ. ಉಟ್ರೆ ಮ್ಯಾಮ್ ಮಹಿಳೆಚೆ ಪೊಳೆ ಅಲ್ಲ ನೋಡು ಮೇನಾಡು
Wow, first fish,
ಬಟ್ಲಣ್ಣ ಬಟ್ಲಣ್ಣ
very nice.
ಬಟ್ಲಿದೆ ಯಾಡಿ ತುಕ್ಕ ಯಾಡಿ ಅತ್ತೆ ಕಲ್ಪಳಾಡಿ
Phone phone ಆಡ್ರಿ
ಜಂಗದಿ ಫೋನ್ ಹಚ್ತೇನೆ.
ಅದು ಮಾಡ ಮಾಗ್ ಗೆಲೆ ಒಬ್ಬರು
ಉಗುರ್ ಕಾಡಿ ಉಗುರ್ ಕಾಡಿ
ಅಣ್ಣ, ಹೇಗೆ ಮೈಲೇಜ್
ಕಡ್ದವು ಥೋ ಸೊಡ್ತಾಗ ಕಾರ್ ಹೊರ್ತಾ ಹೋಗಿ ವಸ್ತು ಸಾಗರ್ ಹೊರ್ತಾ ಕಿತ್ಲೆ ಮೇಳ ಮೇಳ ಹಚ್ಚದ್ ಕೂಡಲೇ ಸಂಗಲ್ಲ ಬೇಟೆ ಕರ್ತಾ ಅವನಿಗೆ ತೈ ತರಿ
ಬರೇ ಉದ್ಲಾರ ಬಾವಿ ಸುಡಿತ ಶಿಲ್ಮು ಜೀವಂತ.
ತೋರ್ತ ತೋರ್ತ
ಸರ್. ಹಾಂ, ಹೊಡ್ಚು ಮಾರ್ಬಿಡಿ ನಕ ಅಲ್ಲ ಮನೆ ಹೇಗೆ ಹಂಗೆ ಹೋಗ ಇಂಥ ಪತ್ತರು ಗೆಲ್ಲ ಅಣ್ಣನ ಬಂದಿಲ್ಲ.
ಊದಕ ಊದಕಂದ್ರೆ ಮಾಡ್ತು ಇದಕ್ಕೆ
ಹಾಂ, ಉದ್ದಾಗ ಅಂದ್ರಲ್ಲ ಅಣ್ಣ ನಾಳೆ ಹಿಂಟು ಅಯ್ ಸಿರ್ಕುಂದರಿತ ಹಿಂತೂಕ ಉದಾ ಹೇ ಮೇಳತ್ ಮಾರ
ಮೋರ್ಗೆಲ್ಲ ವಚ್ಚ
ಈಗ ಬಾಟ್ಲಿಗೆ ಹೇಳ್ತೀವಿ
ನೋಡಿ.
ದರಿ ನಂಗೆ ಎತ್ಕೊ.
ಮರ
ಬಂದಿದ್ ಕೂಡಲೇ ಫಸ್ಟ್ ಒಂದು ಫಿಶ್ ಸಿಕ್ಕಿದೆ. ಏನು ಏನು ಫಿಶ್ ಅಂತಾರೆ ಇದಕ್ಕೆ?
ಗೊಳಕೆ
ಅದು ಮುರುಗೋಡು ಕುಚ್ಚು ಕುಚ್ಚು ಕುಚ್ಚು.
ಮುರ್ಗೋಡು, ಮುರ್ಗೋಡು ಇದು ನೋಡಿ. ಬಿಟ್ಟರೆ ಓಡಾಗದೆ. ಸು ಏ ಓಡ್ತಾ ಇದೆ ಕಣ, ನೋಡು ನೋಡು, ಹಿಡಿ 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 ಹಿಡಿ.
ಏ ಸಮುದ್ರ ಅಂತ ಇಂತ ಸಿರ್ಕಿರೆ ನಾನು ಅವ್ನು ಸಿರ್ಕಿದ ಅದು ಅವನು ತಾತ.
ಹಸರ ಕೈ ಒತ್ ಮಾಡ ಬಾಟ್ಲಿಗೆ
ಹಾಂ, ಕಡ ಕಡ ಕಡ್ರೆ.
ಹೇಳ್ತೇನೆ. ಕನ್ನ ಕಂಡ್ರೆ
ಹ್ಞೂ
ಹಾಂ, ಗೆಲ್ಲ ಅನೇಕ. ಹಾಂ, ಬಿತ್ತು ಅಲ್ಲಿ ಬಿತ್ತು ನೋಡು ಹರ್ಷ ಗಟ್ಟಿ ಹಿಡ್ಕದು ಪೊಳ್ರೆ ದರಿ.
ಏ ತೆಗ ಮಚ್ಲಿ ಪಡೆ. ಹಾ ಹಾ
ಹಾಂ, ತಶ್ ಪಡ್ಕ ತಶ ನಮ್ಮ ಕಡೆ ತಶ್.
ಬಿತ್ತು ಬಿತ್ತು, ಇನ್ನೊಂದು ಮೀನು ಬಿತ್ತು, ಇನ್ನೊಂದು ಮೀನು ಬಿತ್ತು.
ಹಾಂ, ಅಲ್ಲಿ ಹಿಡ್ಕ ಮತ್ತೊಂದು. ಹಾಂ ಸತೀಶ, ಇನ್ನೊಂದು. ಇವೆಲ್ಲ ನೋಡ್ತಿರ್ಬೇಕು ಸುಮ್ಮನೆ, ನಾವು ತೆಗಿತಾ ಇರೋದು.
ಬಿಡ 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 ಬಿಡ.
ವಾವ್, ಎರಡು ಮೀನು ಸಿಕ್ಕಿದೆ ಆ್ಯಸ್ ಆಫ್ ನಾವು.
ತಡಿಯಾ, ಇಲ್ಲಿ ತಗೊಂಡು ಫೋಟೋ ತೆಗಿಯ.
ಇದೆಲ್ಲಾಯ್ತು ಕಲ್ಟಿ
ಅಲ್ಲೇ ಇಲ್ಲೇ ನನ್ನ ಹತ್ರ.
ಕರೆಕ್ಟ್ರೆ.
ಕರೆಕ್ಟ್ ತಾನೇ ಮರ ಹಂಗ. ಹಾಂ, ಫೈನಲಿ ಹೇಳಿ,
ಸ್ವಲ್ಪ ದೂರ ಮಾಡ್ಲಾ?
ಐದು ನಿಮಿಷದಲ್ಲಿ ಎರಡು ಫಿಶ್ ಸಿಕ್ಕಿದೆ. ಇನ್ನೊಂದು ಫಿಶ್ ಸಿಕ್ತು, ದೊಡ್ಡ ಫಿಶ್, ದೊಡ್ಡ ಫಿಶ್. ಆ ನೋಡಿ ನೋಡಿ ನೋಡಿ, ಇನ್ನು ಗಾಳದಲ್ಲೇ ಇದೆ ಫಿಶ್. ಇಲ್ಲಿ ನೋಡಿ, ಇನ್ನು ಜೀವ ಇದೆ. ಆಲ್ರೆಡಿ ಒಂದು ಮೂರು ಸಿಕ್ಕಿದೆ, ಇದೊಂದು ನಾಲ್ಕನೇದು.
ಏ ಕೊಳ ಕೊಳ ಕೊಳ
ಬಿದ್ದು ಬಿದ್ದು ಬಿದ್ದು.
ಪೊಳ ಪೊಳ ತೆಗ್ ಬರಂಗೆ ಬರಲ್ಲ ನಿಕ ದಾನಿಗೆ ಬದ ಅಷ್ಟೇ ಉಜ್ಜು ಒತ್ತಾರೆ ಪಳ ಕೈಗೆ ಪೊಳೆ.
ಕೈ ಹೊತ್ನ ಕೈ ಹೊತ್ನ ಕೈ
ಆ ಕೈ ಗೆಲ್ಲ ತಂಗ ಕೈಗೆ ಪೊಳೆ.
ತೈ ತೈ ಪಾಯಮಳ
ಹಂಗಾಸ ತೂ ತೂ ಕೈ ಸೋತ ಸೋಡ್ ಖುಷ್ಕನ್ ಆಗ್ತದೆ ಸೋಡಿ.
ಹಾಂ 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 ಹೇ ಕೈನ ಹೇ ದರ್ಕ್ರೆ ಹಂಗ.
ಹಾ ಹಾ ತರ್ತ ತೂ ವಚ್ ಹಾ ತರ್ತ ದೀತು
ಹಾಂ ಹತ್ತಿದ್ದ ತಸಿ ಗೂರೆ ಕರಿ. ಹಾಂ
ತಿಟ್ಲೆ ಹತ್ತಿ
ಓ ಮೈ
ಹತ್ತೈ ಬಗ್ಗೆ
ಮೆಳ್ಳು ಅಂತ ಸೋಡತ್ನ.
ಗಾಡ್, ಕಳೆದೋಗ್ಬಿಡ್ತಾ ಇತ್ತು ನೋಡಿ ಫಿಶ್.
ಹಾನಿ ನಾವು ತೈ ಮಾಗಿಲ್ಲ ತೈ ಕಟ್ಟ ಅನೇಕ ಅಸ್ತ.
ಸೊ ಫೈನಲಿ ಒಂದು ದೊಡ್ಡ ಫಿಶ್ ಸಿಕ್ಕಿದೆ. ಫ್ರೈ ಮಾಡ್ಬೋದು ಅನ್ಸುತ್ತೆ ಈ ಫಿಶ್ ಅಲ್ವಾ?
ಸಾರು ಮಾಡ್ತಾರೆ, ಫ್ರೈ ಮಾಡಲ್ಲ ಇದರಲ್ಲಿ.
ಫ್ರೈನೂ ಮಾಡ್ಬೋದು, ಸಾರನೂ ಮಾಡ್ಬೋದು.
ಹಾಂ, ಇದು ಹತ್ತಿ ಕೈಯಲ್ಲಿ
ನೋಡಿ ನೋಡಿ ಖುಷಿ ನೋಡಿ, ಮೀನು ಸಿಕ್ಕಿದ ಖುಷಿ ನೋಡಿ ನಮ್ಮ ಚಿಕ್ಕಪ್ಪಂಗೆ.
ಮೀನನ್ನು ಹಿಡಿತಾ ಇದ್ದೇವೆ ಸಾಗರದಲ್ಲಿ. ಹೆಸರುವಾಸಿಗಳು ಹೇಗೆ ನೋಡಿ ಈಗ ಟರ್ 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 ಹೇ ತಗೋ ನೋಡು.
ಓಯ್ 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 ಓಯ್, ತಗೊಳಪ್ಪ.
ಹಾಂ ಏ ಅದು ನಾನು ತೆಗೆದ್ಕೊಡ್ತೇನೆ, ಅವನಿಗೆ ಬರಲ್ಲ ಸುಮ್ಮನೆ ಪಾಪ. ಹಂಗೆ ನಾನು ತೆಗೆದ್ಕೊಡ್ತೇನೆ ಅದ್ರ ಬಗ್ಗೆ.
ರಕ್ತ ಬರ್ತಾ ಇದೆ ಫ್ರೆಶ್.
ರಕ್ತ ಎಲ್ಲ ಬಂದರು ಹಿಂಗೆ ಹಿಡ್ಕೊಂಡು ಇಷ್ಟೇ ಇದು, ಭಾಳ ಇಲ್ಲ ಇದು ತೆಗೆಯೋದು.
ಹೋಗುರ ಹೋಗುರ, ಅದು ಹರಿಬೇಡ್ರಿ, ಬಾಯಿ ಹರಿಬೇಡ್ರಿ.
ಏಯ್ ಹರಿಯಲ್ಲ, ನಿಧಾನ ತೆಗಿ ತೆಗೆಯೋದು ಹಂಗಿದೆ.
ಅದು ಹೋಗೋರ ಕೊಕ್ಕೆ ತೆಗೀರಿ.
ಇಲ್ಲಿ ನೋಡಿದೆ ಯಾವ ಬಾಯಲ್ಲೇ ಹಾಕ್ಕೊಂಡ್ರೆ ನಾವು ತೆಗಿಯಕ್ಕೆ ಬರ್ತೈತೆ ಹಿಂಗೆ ಹಿಡ್ಕೊಂಡು. ಈಗ ಅಲ್ಲಿ ನಂಜುಳ ಕೊಡು, ನಂಜುಳ ನಂಜುಳ ಕೊಡು, ನಂಜುಳ ಎಲ್ಲಿ ಎಲ್ಲಿ ಎಲ್ಲಿ
ಬೇಡಿ ಬಿಡಿ ಬಿಡಿ, ನಾವು ಜೋಬಿ ಹಾಕೊಂತೀವಿ. ನಾವು ಜೋಬಿ ನಾವು ಜೋಬಿ ಅಲ್ಲೇ ಇದೆ ಗರಟೆಯಲ್ಲಿ ಗರಟೆಯಲ್ಲಿ ಸ್ವಲ್ಪ
ಗೈಟೆ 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 ಗೈಟೆ.
ಎಲ್ಲೋ ಎಲ್ಲಿ? ಹಾಂ ಶೂಟಿಂಗ್ ಶೂಟಿಂಗ್ ನಾವು ನಮ್ಮ ಫೋಟೋ ಎಲ್ಲ ಬರ್ಬೇಕು.
ಹಾಂ.
ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಎಲ್ಲರೂ ಒಂದು ಕಡೆ ವೈರಿಗೆ ಹಾಕ್ರಿ, ನಮ್ಮದು ಎಲ್ಲ ಸೇ ಎಲ್ಲರಿಗೂ ಹೋಗಲಿ. ಮೀನು ಹಿಡಿತಾ ಇದ್ದಾರೆ ಸನಗಾರ್ ಶೆಟ್ರು ಅಂತೇಳಿ.
ಆಮೇಲೆ ಮೀನು ಹಿಡಿಯಕ್ಕೆ ಕರೆದ್ರೆ ಹೋಗ್ತೀರಾ?
ಓಹೋ ತಾಯಿ ನಿಲ್ಲಿ ತೆಗೆದು ಕೊಡ್ತಾನೆ, ನಿಂಗೆ ಆಗಲ್ಲದು, ಗಟ್ಟಿ ತಿಂದ್ಬಿಟ್ಟೆ ನಾವು. ನೀವು ನಂಜುಳ ಹುಡುಕ್ರೀಗ. ಹಾಂ ಇನ್ನೊಂದು ನಾಲ್ಕಿದಾವಿಲ್ಲಿ ತೆಗಿತೇನೆ ಈಗ ನಾನೇ.
ಕೊಡ ಕೋಲ್ ಕೊಡ.
ರೀಸ್ಟಾರ್ಟಿಂಗ್ ಮೈ.
ಆಲ್ರೈಟ್.
ಹಾಂ ತಗೊಳ್ರಿ ಇದು. ಏಯ್ ಹೇಗೆ ಬೇಗೆ.
ನಾನು ಕೂಡ ಇವಾಗ ಫಿಶಿಂಗ್ ಮಾಡಬೇಕು ಅಂತ. ಸೊ ಅವರೆಲ್ಲ ಹಿಡ್ತಾ ಇದ್ದಾರೆ. ಸೊ ನಾನಾದ್ರು ಒಂದಾದ್ರೂ ಹಿಡಿಬೇಕಲ್ವಾ ನೋಡಿ. ಸೊ ಎಲ್ಲ ಫುಲ್ ಗಾಳ ರೆಡಿ ಆಗಿದೆ ಇಲ್ಲಿ ನೋಡಿ. ಅರ್ತ್ ವಾಮ್ಸ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ. Let me try my luck.
ಓಯ್ ನೋಡಿ, ಇದೊಂಥರ ಮೀನು ನೋಡು, ಇದೊಂಥರ ಮೀನು ನೋಡಿ, ಹಾಂ ಇದೊಂಥರ ಮೀನು ನೋಡಿ. ಏ ಶೂಟಿಂಗ್ ಕರಿ ಶೂಟಿಂಗ್ ಸಿಕ್ಕಿರಿ ಹೊಡ ಹೊಡ.
ಹಂಗೆ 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 ಹಂಗೆ.
ಹಾಂ, ಹೊಡ ಮಸ್ಲಿ ಶೂಟಿಂಗ್.
ಇಲ್ಲೊಂದು ಸಿಕ್ತು ನೋಡಿ ವಯಸ್.
ಹಾಂ, ಒಳ್ಳೆ ಇಕ್ಕು ನಮ್ಮಿಂದಲ್ಲ ದುಸರ ನಮ್ಗೆ ಬೇಡ.
ಇಲ್ಲ ನಮ್ಮ ದೊಡ್ಡಪ್ಪ ಅವರು ಚಿಕ್ಕಪ್ಪ ನೋಡಿ ಹಿಡಿದಿದ್ದಾರೆ, ಬೇರೆ ಥರ ಜಾತಿ ನೋಡಿ.
ಟಟ್ ಟಟ್ ಟಟ್. ಹಾಂ
ನೋಡಿ ಹಿಂಗೆ ಅಲ್ಲಾಡ್ತಿದೆ ನೋಡಿ.
ಕೊಡ್ರಿ, ನಾವು ಹಿಡ್ದಿಲ್ಲ, ಒಂದು ನಮಗೂ ಕೋಲ್ ಕೊಡ್ರಿ.
ಹಾಂ, ಹಿಡ್ಕ ಹಿಡ್ಕ ನೀನು.
ನೋಡಿ
ಹಾಂ, ಕಾಣ್ಗ್ಯ ಹಂಗಿದೆ ನೋಡಿ.
ಅಕ್ವೇರಿಯಂ ಅಕ್ವೇರಿಯಂ
ಈಗ ಹಿಡೀರಿ.
ಏ ಪೀಲ್ಗಲ್ಲ ಪತ್ತೆ ಕಾಣಿಸ್ಕೊಡಿ.
ನಾನು ಅಯ್ಯ ಜಾವಕ್ಕೆ ಎಂತ ಗಾಂಧರ್ ಜಾವ ಜಾವ ಕಾಣ್ ಜಾವ
ಪೀಲ್ಗಳು ಪೀಲ್ಗಲ್ಲ ಪತ್ತೆ.
ಏ ಬಡ್ಡಿ ಜೇಡಸ್ ಮರೆ
ಹಂಗೆ
ಇಲ್ಲಿ ನೋಡಿ ಏನಾಯ್ತು.
ಮಸ್ತ್ ದದಲೆ ಕಳತ್ನಾ.
ಇಲ್ಲಿ ಮೀನು ಸಿಕ್ತಾ ಇಲ್ಲ, ಈ ಗಾಳಿಗಿನ್ನೂ ಮೀನು ಸಿಕ್ಕಿಲ್ಲ.
ಏನಿಲ್ಲ, ಭಾಳ ಕಡೆ ಹೆಂಗೆ ಗೊತ್ತಾಗತ್ತೆ ಇದು ನೋಡ್ತಾ ಇದ್ದೆ ನಾನು ಕರೆಕ್ಟಾಗಿ.
ಗುರು ಗುರು
ಏ ಅನ್ಕೊಂತಾರೆ ದರಿಯ ರೇ ಓಡೋ ಸಂಗ.
ಏನೋ ಸಿಕ್ಕಿದೆ. ಒಂದು ಯಾವುದೋ ದೊಡ್ಡ ಬೇಟೆ ಬಂದಿದೆ. ಇಲ್ಲೇ ಇರಿ ಇರಿ. ನೋಡಿ ಏನೋ ಸಿಕ್ಕಿದೆ ಅಂತೆ.
ವಿಡಿಯೋ ವಿಡಿಯೋ ನೋಡಿ, ನಮ್ಮ ಪೇಟೆ ಮೀನು ಹಿಡೀಲಿಕ್ಕೆ ಹೋಗ್ಬಿಟ್ಟು ನಮಗೆ ಏನ್ ಸಿಕ್ಕಿದೆ ಅಂತ.
ಓ ಇಲ್ಲಿ ನೋಡಿ ಸರಿ,
ಅಯ್ಯ ಮಳ್ಳ ಅದು ಕೈನಾ ಕೈನಾ ಮಂಟ.
ಇಲ್ಲಿ ನೋಡಿ ಗಾಯ್ಸ್.
ಏಡಿ ಏಡಿ ಹಿಡ್ತಿದ್ರೆ ಮೀನ್ಕಿಂತ ಒಂದ್ ಕೈ ಮೇಲೆ ಏಡಿ ಹಿಡ್ದಿದ್ಲಿ.
ತಡಿ, ಅಪ್ಪ ಅಪ್ಪ ಬರ್ತಾರೆ, ಅಪ್ಪ ಬರ್ತಾರೆ, ತಡಿ ತಡಿ. ಬಪ್ಪ
How's it? Good.
ಬಪ್ಪ ಏನು ಕಾಡ್ತಲ್ಲ ರಾವಿ.
ಒಂದು ಏಡಿ ಹಿಡ್ದಿದ್ದೀನಿ. ಸೊ ಇನ್ನೊಂದು ಏಡಿ ಹಿಡಿಯಕ್ಕೆ ಹೋಗೋಣ ಇವಾಗ. Let is follow, let me follow. ಬನ್ನಿ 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 ಬನ್ನಿ.
ಸೊ ಇದೇ ಜಾಗದಲ್ಲಿ ಇಷ್ಟೊತ್ತು ಹಿಡಿದಿದ್ದು ನೋಡ್ಬೋದು. ಬನ್ನಿ ಹೋಗುವ ಮುಂದೆ, ಯಾವ್ದು ಬೇಟೆ ಸಿಗುತ್ತೆ ಅಂತ ನೋಡೋಣ ಇವಾಗ. ಓಹೋ ಹೋ ಹೋ, ಇಲ್ಲಿ ನೋಡಿ ನೀರು ಕಮ್ಮಿ ಇದೆ.
ತೋರ್ಸಪ್ಪ ನಮ್ಮ ನದಿ ತೋರ್ಸಪ್ಪ.
ಓ ಸಖತ್ತಾಗಿ ನೋಡಿ ನೋಡಿ ಗಾಯ್ಸ್, ನೋಡಿ
ಬಿಡ
ಸ್ನಾನ ಮಾಡ್ಬೋದು ಆರಾಮಾಗಿ. ಓ ಒಂದು ಕಾಗೆ ಯಾವ್ದು ಆರಿಸ್ಕೊಂಡೋಯ್ತು.
ಬಿಟ್ಟು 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 ನೋಡು. ಕಲ್ ಮೇಲೆ ಇತ್ಯಾ? ಹಾಂ, ಒಳ್ಳೆ ಸಂಗೆ
ಓಯ್ ಸಿಕ್ಕಿಲ್ಲ.
थोडं अटॅक करता आशिल्ले रे ते काळे आस पळय मछली.
ಹ್ಞೂ ಅಣ್ಣ ತಗೋರ್ತೀವಿ. ಹಾಂ ನೆದ್ದಿದ್ದಿ ಕಣ. ಹಾಂ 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 ಚಾಪಂಗೆತ್ಲಣ್ಣ ರಾಬ್ ರಾಬಣ್ಣ ಕತಾಸ ಕತಾಸ ರಾಬಣ್ಣ ಅಣ್ಣ ಬ್ಲ್ಯಾಕ್ ಕಲರು ರಾಬ್ ಕತಾಸ ನಕ್ಕ ರಾಬ್ ನಕ್ಕವ ಸಿರ್ಕವ್ ನಿತೆ ಚಿಕ್ಕೊಂಗೆಲ್ಲ ಕಷ್ಣಿ ನಾಣ ಕಾಣಿಸೋಳ
ಬರ ಓಡ ಓಡ ಓಡ. ನಾನು ಹಸರು ಕಸ ಹಸ
ಕೈಣ
ಹಸ ಹಸ ಹಸ.
ದೇವಸ್ಥಾನ ತೈಗ ಬರೋಣ. ಅಣ್ಣ ಅಲ್ಲೇ ಇದೆ ಅಲ್ಲೇ ಇದೆ ಅಲ್ಲೇ ಇದೆ
ಹೊಳೆ ಗದ್ದೆ ಎಲ್ಲ ಸುತ್ತಾಡಿ ಸುಮಾರು ಮೀನು ಹಿಡ್ದಾಯ್ತು. ಸೊ ನನ್ನ ನನ್ನ ಸಾಧನೆ ಒಂದು ಏಡಿ ಅಷ್ಟೇ, ಮತ್ತೇನು ಫಿಶ್ ಸಿಗಲಿಲ್ಲ. ಸೊ ನಮ್ಮ ಅಣ್ಣ ಮತ್ತು ನಮ್ಮ ಚಿಕ್ಕಪ್ಪ ಅವರಿಗೆ ಬೇಜಾನ್ ಸಿಕ್ಕಿದೆ. ತೋರ್ಸಪ್ಪ ಅಲ್ಲಿ ಡಬ್ಬಿ ತೋರ್ಸಪ್ಪ. ಒಂದು ಇಪ್ಪತ್ತು ಇಪ್ಪತ್ತೇ ಸಿಕ್ಕಿರಬೇಕು.
ಏ ಕಮಾನ್ ಗೈಸ್, ಇವತ್ತು ಬೇಸಿ ಬೇಸಿ ಕೊಡ್ತೀನಿ, ಹಂಗೆ ತಿಂತಾ ಇರ್ಬೇಕು. ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ಬೇಕು.
ಬಂದ್ಬಿಡಿ ಊಟ ಟೈಮ್ಗೆ. ವಜ್ರೇಶ ಒನ್ ಮೋರ್ ಒನ್ ಮೋರ್ ಅಂತ ಇದ್ದಾನೆ.
ನಿನ್ನೆ ಸ್ವಲ್ಪ ಉಳಿದಿದೆ.
ನೋಡಿ. ಹ್ಞೂ ಒಂದು ಸಲ ಆಯ್ತು.
ಬಂದು ಖಾಲಿ ಆಯಿತು. ಹ್ಞೂ
ತುಂಬ ಚೆನ್ನಾಗಿದೆ,
ಹ್ಞೂ
ಭಾರಿ ಟೇಸ್ಟ್ ಆಗಿದೆ.
ಫಿಶಿಂಗ್ ಫಿಶಿಂಗ್ ವಿಡಿಯೋ ತೋರಿಸಿದ್ದೆ. ಸೊ ನೋಡಿ ಇವಾಗ ಏನು ಫಿಶಿಂಗ್ ನಾವು ಆವಾಗಲೇ ಮಾಡಿದ್ವಲ್ಲ, ಏನು ಮೀನು ತೋರಿಸಿದ್ನಲ್ಲ ಚಿಕ್ಕ ಚಿಕ್ಕದು ಸ್ವಲ್ಪನೇ, ಸೂಪರಾಗಿದೆ ಟೇಸ್ಟ್ ಮಾತ್ರ. ಮೊದಲೇ ನಾನು ಕೆಲವೊಂದೆಲ್ಲ ಫುಡ್ ರಿವ್ಯೂಸ್ ಮಾಡಿದ್ದೀನಿ ವೀಡಿಯೋಸು. ಸೊ ಇದು ನೋಡಿ ಇವತ್ತು ಒಂದು ಫುಡ್ ರಿವ್ಯೂ ಅನ್ಕೋಬೋದು. ಇವತ್ತು ನಾವೇ ಫಿಶಿಂಗ್ ಮಾಡಿ ಮನೆಯಲ್ಲಿ ಸಾಂಬಾರೆಲ್ಲ ಮಾಡಿದ ಮನೆಯಲ್ಲಿ ರೆಡಿ ಮಾಡಿದ್ದಾರೆ ಹೆಂಗಸರು ಅಂತ ಇದ್ವಿ.
ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ?
Super super.
ನೀವು ಪ್ರತಿ ವರ್ಷ ಹೇಗೆ ಮಾಡ್ತೀರಾ?
ಪ್ರತಿ ವರ್ಷ ಮಾಡ್ಬೇಕು ಇನ್ಮೇಲೆ.
ಓಕೆ
ಇದಕ್ಕೆ ನಾವು ಗೊಳಕೆ ಅಂತ ಕರಿತೀವಿ. ಗೊಳಕೆ ಊರ ಕಡೆ ಎಲ್ಲ ಗೊಳಕೆ ಅಂತಾರೆ.
ಓಕೆ,
ಹ್ಞೂ ತುಂಬ ಟೇಸ್ಟ್ ಆಗಿದೆ ಸಾಂಬಾರು.
ಇದು ನೀವು ಲೈವ್ ಆಗಿ ಹಿಡಿದಿದ್ದಲ್ವಾ?
ಹೌದು, ಲೈವ್ ಆಗಿ ಹಿಡಿದು ಲೈವ್ ಆಗಿ ಸಾಂಬಾರು ಮಾಡಿ ಲೈವ್ ಆಗಿ ತಿಂತಾ ಇದ್ದೀವಿ.
ಲೈಫಾಗಿ ಸಾಂಬಾರು ಮಾಡಿ.
ಓಕೆ.